ಹಾಯ್ ಎಲ್ಲರಿಗೂ, ಎಲ್ಲರೂ ಕೂಡ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋವನ್ನ ಶುರು ಮಾಡುವ. ಈ ವಿಡಿಯೋದಲ್ಲಿ ಇವತ್ತು ಸರ್ಪದೋಷ ನಿವಾರಣೆ ಮಾಡುವಂತಹ ಈ ಒಂದು ದೇವಾಲಯವು ವರ್ಷಕ್ಕೆ ಒಂದು ಬಾರಿ ಮಾತ್ರ ತೆರೆಯಲ್ಪಡುತ್ತೆ. ಹಾಗಾದ್ರೆ ಬನ್ನಿ, ಆ ದೇವಾಲಯ ಏನು, ಇಲ್ಲಿರುವ ನಾಗರಾಜನ ವಿಶೇಷತೆ ಏನು ಅನ್ನೋದನ್ನ ತಿಳಿಯೋಣ. ಭಕ್ತರು ವರ್ಷಕ್ಕೊಮ್ಮೆ ಮಾತ್ರ ಈ ದೇವಾಲಯದಲ್ಲಿ ಸೇರುತ್ತಾರೆ. ದೇವಸ್ಥಾನದ ಗರ್ಭಗುಡಿಯಲ್ಲಿ ಪೂಜಿಸಲ್ಪಡುವ ವಿಗ್ರಹದಲ್ಲಿ ಶಿವಪಾರ್ವತಿಯು ದಶಮುಖ ಸರ್ಪರಾಜನನ್ನ ಪೀಠವಾಗಿಸಿಕೊಂಡು ತಮ್ಮ ಮಗ ಗಣಪತಿಯೊಂದಿಗೆ ಕುಳಿತಿದ್ದಾರೆ. ಇದು ಪ್ರಪಂಚದಲ್ಲಿ ಇಂತಹದೊಂದು ವಿಗ್ರಹ ಇರುವಂತಹ ಅದ್ಭುತವಾದ ವಿಶೇಷವಾದ ಒಂದೇ ಒಂದು ದೇವಾಲಯ ಅಂತ ಹೇಳ್ಬೋದು. ಇನ್ನು ನಾಗಪಂಚಮಿಯ ದಿನದಂದು ಮಾತ್ರ 24 ಗಂಟೆಗಳ ಕಾಲ ಈ ದೇವಾಲಯವನ್ನ ತೆರೆಯಲಾಗುತ್ತೆ. ಹಾಗಾದ್ರೆ ಬನ್ನಿ, ಈ ದೇವಾಲಯ ಎಲ್ಲಿದೆ, ಇದರ ಮಹತ್ವವೇನು, ಬನ್ನಿ ತಿಳಿಯೋಣ. ವರ್ಷದಲ್ಲಿ ಒಂದು ದಿನ ಮಾತ್ರ ತೆರೆದಿರುವ ಈ ದೇವಾಲಯದ ಹೆಸರು ನಾಗಚಂದ್ರೇಶ್ವರಾಲಯ ದೇವಾಲಯ. ಈ ದೇವಾಲಯವು ಮಧ್ಯಪ್ರದೇಶದ ಉಜ್ಜೈನ್ ನಗರದ ಪ್ರಸಿದ್ಧ ಮಹಾಕಾಳೇಶ್ವರ ಜ್ಯೋತಿರ್ಲಿಂಗ ದೇವಾಲಯದ ಮೂರನೇ ಮಹಡಿಯಲ್ಲಿದೆ. ಶ್ರಾವಣ ಮಾಸದ ಶುಕ್ಲ ಪಕ್ಷದ 5ನೇ ದಿನವಾದ ನಾಗಪಂಚಮಿಯಂದು ಮಾತ್ರ ಭಕ್ತರ ದರ್ಶನಕ್ಕಾಗಿ ಈ ದೇವಾಲಯವನ್ನ ತೆರೆಯಲಾಗುತ್ತೆ. ಇನ್ನು ಈ ದೇವಾಲಯದ ಬಗ್ಗೆ ಇರುವಂತಹ ನಂಬಿಕೆ, ರಾಜ ತಕ್ಷಕನು ಈ ದೇವಾಲಯದಲ್ಲಿ ನೆಲೆಸಿದ್ದಾನೆ ಎಂಬ ನಂಬಿಕೆ ಇದೆ. ಈ ದೇವಾಲಯವು 11ನೇ ಶತಮಾನದಷ್ಟು ಹಿಂದಿನ ನಾಗದೇವತೆಯ ವಿಶಿಷ್ಟ ವಿಗ್ರಹವನ್ನ ಹೊಂದಿದೆ ಮತ್ತು ಈ ವಿಗ್ರಹವನ್ನ ನೇಪಾಳದಿಂದ ಇಲ್ಲಿಗೆ ತರಲಾಗಿದೆ ಅಂತ ನಂಬಲಾಗಿದೆ. ಇನ್ನು ಈ ವಿಗ್ರಹವು ಬಹಳಷ್ಟು ವಿಶಿಷ್ಟವಾಗಿದೆ. ಈ ನಾಗೇಂದ್ರನ ಪ್ರತಿಮೆಯಲ್ಲಿ ವಿಷ್ಣು ಮತ್ತು ಲಕ್ಷ್ಮಿಯ ಬದಲಿಗೆ ಶಿವ ಮತ್ತು ಪಾರ್ವತಿಯರು ಆಸೀನರಾಗಿದ್ದಾರೆ. ಈ ಮಾದರಿಯ ಪ್ರತಿಮೆ ಇದೊಂದೇ ಇರುವುದು ಜಗತ್ತಲ್ಲಿ. ಇಡೀ ವರ್ಷದಲ್ಲಿ ನಾಗಪಂಚಮಿಯಂದು ಮಾತ್ರ ಈ ದೇವಾಲಯವನ್ನ ತೆರೆದಿರುತ್ತೆ ಮತ್ತು ನಾಗಪಂಚಮಿಯ ದಿನದಂದು 3 ಬಾರಿ ಇದಕ್ಕೆ ಪೂಜೆ ನಡೆಯುತ್ತೆ. ಇನ್ನು ಭಕ್ತರು ವರ್ಷಕ್ಕೊಮ್ಮೆ ಮಾತ್ರ ಇಲ್ಲಿ ಸೇರುತ್ತಾರೆ. ದೇವಸ್ಥಾನದ ಗರ್ಭಗುಡಿಯಲ್ಲಿ ಪೂಜಿಸಲ್ಪಡುವ ವಿಗ್ರಹದಲ್ಲಿ ಶಿವಪಾರ್ವತಿಯು ದಶಮುಖ ಸರ್ಪರಾಜನನ್ನ ಪೀಠವಾಗಿಸಿಕೊಂಡು ತಮ್ಮ ಮಗ ಗಣಪತಿಯೊಂದಿಗೆ ಕುಳಿತಿದ್ದಾರೆ. ಪ್ರಪಂಚದಲ್ಲಿ ಇಂಥ ದೇವಸ್ಥಾನ ಇದೊಂದು ಇರೋದು ಮಾತ್ರ. ಇಲ್ಲಿ ಬಿಟ್ಟರೆ ಬೇರೆ ಎಲ್ಲೂ ಕೂಡ ಈ ರೀತಿ ಮೂರ್ತಿ ನಿಮಗೆ ಕಾಣಲು ಸಿಗಲ್ಲ. ಆದ್ದರಿಂದ ನಾಗಚಂದ್ರೇಶ್ವರನ ದರ್ಶನ ಪಡೆಯಲು ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ನಾಗಚಂದ್ರೇಶ್ವರ ದೇವಸ್ಥಾನಕ್ಕೆ ಭೇಟಿಯಾಗುತ್ತಾರೆ. ನಾಗಪಂಚಮಿಯಂದು ಭಕ್ತರು ಇಲ್ಲಿಯ ಭಗವಂತನ ದರ್ಶನ ಮಾಡಿದರೆ ಸರ್ವ ವಿಧವಾದ ಸರ್ಪದೋಷಗಳಿಂದ ಮುಕ್ತಿ ದೊರೆಯುತ್ತದೆ ಎಂಬ ಪ್ರತೀತಿ ಇದೆ. ಹಾಗಾಗಿ ದೂರದ ಊರುಗಳಿಂದ ಕೂಡ ಭಕ್ತರು ಈ ದೇವಾಲಯಕ್ಕೆ ಆಗಮಿಸುತ್ತಾರೆ.
ಹಾಗಾದ್ರೆ ಈ ದೇವಾಲಯವನ್ನ ವರ್ಷಕ್ಕೆ ಒಮ್ಮೆ ಮಾತ್ರ ಯಾಕೆ ತೆರೆಯಲಾಗುತ್ತೆ? ಇದಕ್ಕೂ ಕೂಡ ಪೌರಾಣಿಕ ಕಥೆ ಇದೆ. ನಾಗಚಂದ್ರೇಶ್ವರ ದೇವಸ್ಥಾನ ವರ್ಷಕ್ಕೊಮ್ಮೆ ಮಾತ್ರ ಯಾಕೆ ತೆರೆಯುತ್ತದೆ ಎಂಬುದಕ್ಕೆ ಪೌರಾಣಿಕ ಕಥೆಯೂ ಕೂಡ ಇದೆ. ಅದರ ಪ್ರಕಾರ ಒಮ್ಮೆ ಸರ್ಪರಾಜ ತಕ್ಷಕನು ಶಿವನನ್ನ ಮೆಚ್ಚಿಸಲು ಕಠಿಣ ತಪಸ್ಸು ಮಾಡಿದನು. ಅವನ ತಪಸ್ಸಿಗೆ ಶಿವಯ್ಯ ಪ್ರಸನ್ನನಾದ. ತಕ್ಷಕನಿಗೆ ಅಮರತ್ವವನ್ನ ಅನುಗ್ರಹಿಸಿದನು. ಇದಾದ ನಂತರ ತಕ್ಷಕನು ಶಿವನ ಸನ್ನಿಧಿಯಲ್ಲಿ ವಾಸಿಸಲು ಪ್ರಾರಂಭಿಸಿದನು. ಆದರೆ ಮಹಾಕಾಲ ಕಾಡಿನಲ್ಲಿ ವಾಸಿಸುವ ಬದಲು ತಕ್ಷಕನು ತನ್ನ ಏಕಾಂತ ಸೇವೆಯಲ್ಲಿ ಯಾವುದೇ ಅಡಚಣೆಗಳು ಇರಬಾರದು ಎಂದು ಬಯಸಿದನು. ಹಾಗಾಗಿ ನಾಗಪಂಚಮಿಯಂದು ಮಾತ್ರವೇ ದರ್ಶನಕ್ಕೆ ಲಭ್ಯವಾಗುವಂತೆ ಈ ಸಂಪ್ರದಾಯ ಹಲವು ವರ್ಷಗಳಿಂದ ನಡೆದುಕೊಂಡು ಬಂದಿದೆ. ವರ್ಷದ ಉಳಿದ ದಿನಗಳಲ್ಲಿ ತಕ್ಷಕನ ಆಶಯದ ಗೌರವಾರ್ಥವಾಗಿ ದೇವಾಲಯವನ್ನ ಸಾಂಪ್ರದಾಯಿಕವಾಗಿ ಮುಚ್ಚಲಾಗುತ್ತೆ.